ಮಾರಾಳಿ ದುರ್ಗಿ ಹಾಗೂ ಬ್ರಹ್ಮ ಬೈದರ್ಕಳ ಗರಡಿಯ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷನಾಗಿ ಎಲ್ಲರಿಗೂ, ನಮ್ಮ ಗ್ರಾಮಸ್ಥರು, ಕುಟುಂಬಸ್ಥರು, ಊರ ಊರಿನವರು, ಭಕ್ತಾದಿಗಳು, ಪರ ಊರಿನವರು, ಪರೋಕ್ಷ ಹಾಗೂ ಸೀದಾ ಆಗಿ ಧನ ಸಹಾಯ ಮಾಡಿದವರಿಗೆ ಎಲ್ಲರಿಗೂ ನಾವು ಒಂದು ಶುಭಾಶಯವನ್ನು ಹೇಳ್ತೇವೆ. ಹಾಗೂ ಎಲ್ಲರೂ ಮೂರನೇ ತಾರೀಕಿನಿಂದ ಎಂಟನೇ ತಾರೀಕುವರೆಗೆ ಇಲ್ಲಿ ಒಂದು ಅವರ ಹಾಜರನ್ನು ನಾವು ಬಯಸ್ತೇವೆ. ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಸಹಕರಿಸಬೇಕಾಗಿ ಕೇಳಿಕೊಳ್ತೇನೆ.
नमो नमो दुर्गे, नमो नमो दुर्गे, नमो नमो दुर्गे। नमो नमो दुर्गे सुख करणी, नमो नमो अम्बे दुख हरणी। निराकार है ज्योति तुम्हारी, तीनों लोक फैली उजियारी। शशि ललाट मुख महाविशाला, नेत्र लाल भ्रुकुटी विकराला। रूप मात को अधिक सुहावे, दर्श करत जन अति सुख पावे। नमो नमो दुर्गे, नमो नमो दुर्गे।
ಮಾರಾಳಿಯ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಹಾಗೂ ಬ್ರಹ್ಮ ಬೈದರ್ಕಳ ಗರಡಿ ಹಾಗೂ ಶಿವರಾಯ ಸ್ವಾಮಿಯ ಗರಡಿ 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 ಅದು ಗರಡಿಯು ಸಾಧಾರಣ ನಮ್ಮ ನನ್ನ ಒಂದು ಇದರ ಪ್ರಕಾರ ಇದೊಂದು ಇನ್ನೂರೈವತ್ತು ಮುನ್ನೂರು ವರ್ಷದ ಹಿಂದಿನ ದೇವಸ್ಥಾನ. ಇದು ಮೈಸೂರು ರಾಜರ ಕಾಲದಲ್ಲಿ ಆರ್ಬೆಟ್ನಲ್ಲಿ ಒಂದು ಶಿಲಾಶಾಸನದಲ್ಲಿ ಬರೆದಿತ್ತು. ಈ ಮಾರಾಳಿ ಅಂದರೆ ನಮ್ಮ ಮನೆಯವರು, ಮಾರಾಳಿ ಮನೆಯವರಿಂದ ಆರಾಧನೆ ಮಾಡಿಕೊಂಡು ಬಂದ ದೈವ ಹಾಗೂ ದೇವಸ್ಥಾನ ಇದು. ಈಗ ಅದು ಅಜೀರ್ಣಾವಸ್ಥೆಗೆ ಬಂದದ್ರಿಂದ ಸಾಧಾರಣ ಜನವರಿ ಇಪ್ಪತ್ತೈದರ ನಂತರ ಜನವರಿ ಇಪ್ಪತ್ತೈದರ ನಂತರ ನಾವು ಇದನ್ನು ಜೀರ್ಣೋದ್ಧಾರ ಮಾಡಬೇಕಂತ ಹೊರಟಿದ್ದೇವೆ. ಅದಕ್ಕೆ ಊರಿನವರು, ಗ್ರಾಮಸ್ಥರು, ಭಕ್ತಾದಿಗಳು ಹಾಗೂ ನಮ್ಮ ಕುಟುಂಬಸ್ಥರು ಎಲ್ಲ ಸೇರಿ ಒಂದು ಕಮಿಟಿ ಮಾಡಿ ಅದರ ಕೆಲಸವನ್ನು ಮುಂದುವರಿಸ್ತಾ ಇದ್ದೇವೆ. ಈಗ ನಾಡ್ದು ಜೂನ್ ಮೂರನೇ ತಾರೀಕಿನಿಂದ ಎಂಟನೇ ತಾರೀಕಿನವರೆಗೆ ಇದರ ಪ್ರತಿಷ್ಠಾ ಕಾರ್ಯಕ್ರಮ ನಡೆಯಲಿದೆ. ಈ ಒಂದು ವಾರದಿಂದ ಈ ಮಳೆ ಬಂದ ಕಾರಣದಿಂದ ಸ್ವಲ್ಪ ನಮ್ಮ ಕೆಲಸ ಹಿಂದೇಟಾಗಿದೆ. ಅದು ಏನೇ ಇದ್ದರೂ ಈಗ ಅಂತೂ ಮೂರನೇ ತಾರೀಕಿನಲ್ಲಿ ನಾವು ಪ್ರತಿಷ್ಠೆ ಮಾಡುವುದಂತೂ ಖಂಡಿತ. ಸ್ವಲ್ಪ ಸ್ವಲ್ಪ ಕೆಲಸ ಉಳಿತದೆ, ಬಾಕಿ ಇರ್ತದೆ, ಅದನ್ನು ನಾವು ಆ ನಂತರ ಮಾಡ್ತಾ ಮಾಡ್ತೇವೆ ಅಂತ ಇದು ಮಾಡಿದ್ದೇವೆ. ಸಾಧಾರಣ ಒಂದೂವರೆ ಕೋಟಿಯ ಅಂದಾಜಿನ ಖರ್ಚಿನಲ್ಲಿ ನಮ್ಮ ಕುಟುಂಬದವರು ಹಾಗೂ ಊರಿನವರ ಹಾಗೂ ಭಕ್ತಾದಿಗಳಿಂದ ಬಂದ ಹಣದಿಂದ ಇದರ ಕಂಪ್ಲೀಟು ಏನು ಜೀರ್ಣೋದ್ಧಾರವನ್ನು ಮಾಡ್ತಾ ಇದ್ದೇವೆ. ಇಷ್ಟರವರೆಗೆ ನಮಗೆ ಹಣದ ಅಭಾವ ಬರಲಿಲ್ಲ. ಸಾಧಾರಣ ಒಂದು ಕೋಟಿವರೆಗೆ ಇಷ್ಟರವರೆಗೆ ಬಂದಿದೆ. ಇನ್ನೂ ಕೂಡ ಒಂದು ಐವತ್ತು ಲಕ್ಷದವನ್ನು ಅಂದಾಜು ಬರಬಹುದು ಅಂತ ನಮ್ಮ ನಿರೀಕ್ಷೆಯಲ್ಲಿ ಇದ್ದೇವೆ. ಹ್ಮ್ ಹಾಗಾಗಿ ಇದರ ನಮ್ಮ ಈ ಕಮಿಟಿಯಲ್ಲಿ ನಮ್ಮ ಮನೆಯವರು ಅಂದರೆ ನಮ್ಮ ಕುಟುಂಬದವರು ಹಾಗೂ ಊರಿನ ಗ್ರಾಮಸ್ಥರು ಎಲ್ಲ ಸೇರಿ ಒಂದು ಸಾಧಾರಣ ತೊಂಬತ್ತಾರು ಜನ ಈ ಕಮಿಟಿಯಲ್ಲಿ ಇದ್ದೇವೆ. ಕಮಿಟಿಯಲ್ಲಿ ಎಲ್ಲ ತೊಂಬತ್ತಾರು ಜನರನ್ನು ಇನ್ವಾಲ್ವ್ ಮಾಡಿದ್ದೇವೆ. ಹಾಗೂ ಈ ಜೀರ್ಣೋದ್ಧಾರಕ್ಕೆ ಒಂದೊಂದು ಕಮಿಟಿ ಮಾಡಿದ್ದೇವೆ. ಅದರಲ್ಲಿ ಸಾಧಾರಣ ಇನ್ನೂರಕ್ಕೂ ಹೆಚ್ಚಿನ ಮಂದಿ ಇದ್ದಾರೆ. ಎಲ್ಲವರು ಬಂದು ಒಂದು ಅರ್ಧ ಒಂದೊಂದು ಗಂಟೆ ಇಲ್ಲಿ ಕೆಲಸ ಮಾಡಿದರೆ ಸಾಕಾಗ್ತದೆ. ಎಲ್ಲರನ್ನು ಇನ್ವಾಲ್ವ್ ಯಾಕೆ ಮಾಡಿದ್ದೇವೆ ಅಂತ ಅವರೆಲ್ಲರೂ ಇಲ್ಲಿ ಬರಬೇಕು, ಈ ದೇವಸ್ಥಾನ ಉದ್ಧಾರ ಆಗ್ಬೇಕಂತ ನಮ್ಮ ಒಂದು ಉದ್ದೇಶ. ಇಷ್ಟರವರೆಗೆ ಯಾವ ಒಂದು ಅನಾನುಕೂಲ ನಮ್ಗೆ ಆಗದೆ ಇಷ್ಟರವರೆಗೆ ಸಾಂಗವಾಗಿ ಕೆಲಸ ನಡೀತಿತ್ತು, ಸಾಂಗವಾಗಿ ನಡೀತಾ ಇತ್ತು. ನಾನು ಈ ಜೀರ್ಣೋದ್ಧಾರ ಕಮಿಟಿಯ ಅಧ್ಯಕ್ಷನಾಗಿ ದಯಾನಂದ ಶೆಟ್ಟಿ ಅಂತ ಅಧ್ಯಕ್ಷನಾಗಿ ಇದು ಈ ಎರಡು ಮಾತನ್ನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಬ್ರಹ್ಮಕಲಶೋತ್ಸವ ಧಾರ್ಮಿಕ ಕಾರ್ಯಕ್ರಮಗಳು ಮೂರನೇ ತಾರೀಕಿಂದ ಪ್ರಾ ಮಂಗಳವಾರ ಪ್ರಾರಂಭವಾಗುತ್ತೆ. ಮಂಗಳವಾರ ನಮ್ಮ ಗ್ರಾಮದ ದೇವಸ್ಥಾನ ಮಹಾಗಣಪತಿ ದೇವಸ್ಥಾನ ಸನ್ನಿಧಿಯಲ್ಲಿ ಗಣಹೋಮ, ನವಗ್ರಹ ಹೋಮ ಮತ್ತು ಇತ್ಯಾದಿ ಹೋಮಗಳು ನಡೆಯುತ್ತದೆ. ಹನ್ನೆರಡು ಮೂವತ್ತರ ನಂತರ ಮಹಾಗಣಪತಿ ದೇವಸ್ಥಾನದಿಂದ ಅಮ್ಮನವರ ದೇವಸ್ಥಾನಕ್ಕೆ ಗರಡಿಯ ತನಕ ಪುರೋಹಿತರ ಆಗಮನ ಮಾಡಿ ಪೂರ್ಣಕುಂಭ ಸ್ವಾಗತ ಹಾಗೂ ಮೆರವಣಿಗೆಯಿಂದ ಇಲ್ಲಿವರೆಗೆ ಕರ್ತರ್ತೇವೆ. ಮಧ್ಯಾಹ್ನ ಊಟ ಸಹಭೋಜನ ಆದ ನಂತರ ಬ್ರಹ್ಮ ಬೈದರ್ಕಳ ಗರಡಿಯಲ್ಲಿ ಗೇಹ ಪ್ರತಿಗ್ರಹ, ಬಿಂಬ ಪರಿಗ್ರಹ ಹಾಗೆ ಇತ್ಯಾದಿ ಹಲವು ಹೋಮ ಇತ್ಯಾದಿಗಳು ರಾತ್ರಿ ಎಂಟರ ತನಕ ನಡೆಯುತ್ತದೆ. ಎಂಟರ ನಂತರ ಅನ್ನ ಸಂತರ್ಪಣೆಯಾಗಿ ಅವರವರ ಮನೆಗೆ ಹೋಗುವುದು. ನಾಲ್ಕನೇ ತಾರೀಕು ಬುಧವಾರ ಬ್ರಹ್ಮ ಬೈದರ್ಕಳ ಬಿಂಬ ಪ್ರತಿಷ್ಠೆ, ಪರಿವಾರ ದೈವಗಳ ಪ್ರತಿಷ್ಠೆ, ಕಲಾತತ್ವ ಹೋಮ ಹಾಗೆ ಪ್ರಸಾದ ವಿತರಣೆ ಕಾರ್ಯಕ್ರಮ ನಡೆಯುತ್ತದೆ. ಭೋಜನ ಮಧ್ಯಾಹ್ನ ಭೋಜನ ನಂತರ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಸನ್ನಿಧಿಯಲ್ಲಿ ಸ್ಥಾನ ಶುದ್ಧಿ, ಪ್ರಾಸಾದ ಶುದ್ಧಿ, ವಾಸ್ತು ಮತ್ತು ರಾಕ್ಷೋಘ್ನ ಹೋಮಗಳು, ಬೇರೆ ಇತ್ಯಾದಿ ಹೋಮಗಳು ಎಂಟರ ತನಕ ರಾತ್ರಿ ಎಂಟರ ತನಕ ನಡೆಯುತ್ತದೆ. ಐದನೇ ತಾರೀಕು ಗುರುವಾರ ಬೆಳಿಗ್ಗೆಯಿಂದ ಏಳು ಗಂಟೆ ಮೂವತ್ತು ನಿಮಿಷದಿಂದ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಬಿಂಬ ಪ್ರತಿಷ್ಠೆ, ಜೀವ ಕುಂಭಾಭಿಷೇಕ, ಹಸ್ತ ಕುಂಭಾಭಿಷೇಕ, ತತ್ವ ಕಲಶ ಹೋಮ ಇತ್ಯಾದಿ ಹೋಮಗಳು ಮಹಾಪೂಜೆಯೊಂದಿಗೆ ಬೆಳಿಗ್ಗಿನ ಪೂಜೆ ಮುಕ್ತಾಯವಾಗುತ್ತದೆ. ಮಧ್ಯಾಹ್ನದ ನಂತರ ಭೋಜನ ನಂತರ ಶ್ರೀದೇವಿ ಸನ್ನಿಧಿಯಲ್ಲಿ ಪಂಚದುರ್ಗಾ ದೀಪ ನಮಸ್ಕಾರ, ಶಿವರಾಯ ಸನ್ನಿಧಿಯಲ್ಲಿ ಸ್ನಾನ ಶುದ್ಧಿ, ಪ್ರಸಾದ ಶುದ್ಧಿ, ರಾಕ್ಷೋಘ್ನ ಹೋಮ ಇತ್ಯಾದಿ ಹೋಮಗಳು ನಡೆಯುತ್ತದೆ. ಎಂಟರ ನಂತರ ಸಹಭೋಜನದೊಂದಿಗೆ ಮುಕ್ತಾಯವಾಗ್ತದೆ. ಆರನೇ ತಾರೀಕು ಕುಂಭಕಲಶ ಆ ದಿನ, ಅದು ಆ ದಿನ ದೊಡ್ಡ ಪ್ರೋಗ್ರಾಮ್ ಇರುತ್ತದೆ. ಎಲ್ಲವರು ಊರಿನವರು, ಹೊರ ಊರಿನವರು ಎಲ್ಲವರು ಬರ್ತಾರೆ. ಸಾಧಾರಣ ಒಂದು ಮೂರು ಸಾವಿರದ ನಾಲ್ಕು ಮೂರು ಸಾವಿರದಿಂದ ನಾಲ್ಕು ಸಾವಿರ ಜನರಿಗೆ ಅನ್ನ ಸಂತರ್ಪಣೆ ಇರುತ್ತದೆ. ಬೆಳಗಿನ ಕಾರ್ಯಕ್ರಮಗಳು ದೇವತಾ ಕಾರ್ಯಕ್ರಮ, ಬ್ರಹ್ಮಕಲಶಾಭಿಷೇಕ, ಮಹಾಪೂಜೆ, ಶ್ರೀದೇವಿ ವಿರಾಟ ದರ್ಶನ, ಸುಹಾಸಿನಿ ಪೂಜೆ, ಮಹಾಮಂತ್ರಾಕ್ಷತೆ ನಡೆಯುತ್ತದೆ. ಸಾಧಾರಣ ಹನ್ನೊಂದು ಮೂವತ್ತರ ನಂತರ ದಾನಿಗಳಿಗೆ ಅಭಿನಂದನಾ ಕಾರ್ಯಕ್ರಮ ಇರುತ್ತೆ. ಅದು ನಮ್ಮ ಗೌರವಾಧ್ಯಕ್ಷರಾದ ಕಿಶೋರ್ ಕುಮಾರ್ ಹೆಗಡೆ ಹೆಗಡೆಯವರಿಂದ ಅಧ್ಯಕ್ಷ ವಹಿಸಿಕೊಂಡು ಹಾಗೂ ನಮ್ಮ ಆನುವಂಶಿಕ ಮುಕ್ತೇಶ್ವರರಾದ ಶ್ರೀ ವಿಠಲ್ ಶೆಟ್ಟಿ ಮಾರಾಳಿ ಮನೆ ಇವರು ಅದರಲ್ಲಿ ಉಪಸ್ಥಿತರು ಇರ್ತಾರೆ. ಅಷ್ಟು ಸಂಜೆ ಸಂಜೆ ನಾಲ್ಕು ಗಂಟೆಯಿಂದ ಸಭಾ ಕಾರ್ಯಕ್ರಮ ನಡೀತದೆ. ಅದರಲ್ಲಿ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿರ್ತಾರೆ. ಹಾಗೆ ನಮ್ಮ ಅತಿಥಿಗಳು ಲೋಕಲ್ ಪಂಚಾಯತಿನ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾದ ಶ್ರೀಮತಿ ಶೋಭಾ ಕೃಷ್ಣ ಪೂಜಾರಿಯವರು ಇರ್ತಾರೆ. ಪ್ರಾಸ್ತಾವಿಕ ಭಾಷಣ ಶ್ರೀ ಶಾನಡಿ ಅಜಿತ್ ಕುಮಾರ್ ಹೆಗಡೆಯವರು ಇರ್ತಾರೆ. ಧಾರ್ಮಿಕ ಪ್ರವಚನ ಡಾಕ್ಟರ್ ಪಾದೇಕಲ್ ವಿಷ್ಣು ಭಟ್ಟರು ಇರ್ತಾರೆ. ಅನಂತ ಚಿನಿವಾರ ಅಂತ ಹಿರಿಯ ಪತ್ರಕರ್ತರು ಇರ್ತಾರೆ. ಆ ತದನಂತರ ಪೂಜೆಯ ನಂತರ ಏಳರಿಂದ ಎಂಟೂವರೆ ಒಂಬತ್ತು ಗಂಟೆವರೆಗೆ ಅರೆಹೊಳೆ ಪ್ರತಿಷ್ಠಾನ ಮಂಗಳೂರು ಇವರ ನಂದಗೋಕುಲ ಕಲಾವಿದರಿಂದ ನೃತ್ಯ ವೈಭವ ಎರಡು ಗಂಟೆಯ ಕಾರ್ಯಕ್ರಮ ಇರ್ತದೆ. ಅಲ್ಲಿಗೆ ಸಾಧಾರಣ ಎಲ್ಲ ಆರನೇ ತಾರೀಕಿಗೆ ಮ್ಯಾಗ್ ಮುಖ್ಯವಾದ ಎಲ್ಲ ಕಾರ್ಯಕ್ರಮಗಳು ಮುಗೀತದೆ. ಏಳನೇ ತಾರೀಕು ದುರ್ಗಾ ಪರಮೇಶ್ವರಿ ದೇವರ ಸನ್ನಿಧಿಯಲ್ಲಿ ಮಹಾರಂಗ ಪೂಜೆ, ಸಂಜೆ ಬ್ರಹ್ಮ ಬೈದರ್ಕಳ ಗರಡಿಯಲ್ಲಿ ಅಗಲು ಸೇವೆ. ಎಂಟನೇ ತಾರೀಕು ಸಂಜೆ ಮಾರಿ ಪೂಜೆ. ಇದೆಲ್ಲ ಪ್ರತಿಷ್ಠೆ ಆದ ನಂತರ ಒಂದು ಮಾರಿ ಪೂಜೆ ಅಂತ ಮಾಡ್ತೇವೆ. ಆ ಮಾರಿ ಪೂಜೆ ಎಂಟನೇ ತಾರೀಕು ಭಾನುವಾರಕ್ಕೆ ಏಳು ಗಂಟೆಗೆ ಇಟ್ಟುಕೊಂಡಿದ್ದೇವೆ. ಇಷ್ಟರ ತನಕ ಯಾರೂ ಒಂದು ಮಾಂಸಾಹಾರ ಮಾಡಿರಲಿಲ್ಲ ನಮ್ಮ ಊರಿನವರು. ಮಾಂಸಾಹಾರ ಮಾಡಿರ್ಬೋದು, ಇಲ್ಲಿ ಕಟ ಕಟ್ ಮಾಡಿ ತಿಂದವರಿಲ್ಲ. ಅದಕ್ಕಾಗಿ ಅದೊಂದು ಮಾರಿ ಪೂಜೆ ಅಂತ ಮಾಡ್ತೇವೆ. ಎಂಟನೇ ತಾರೀಕು ಆ ಮಾರಿ ಪೂಜೆ ಇಟ್ಟಿರ್ತೇವೆ. ಧನ್ಯವಾದಗಳು.